ಈಗ ಎಲ್ಲಾರು ಊಟ ಮಾಡಿ ಊಟ ಮಾಡಿ ಅಂತ ಕೇಳ್ತಿರಲ್ಲ ನೀವು ಊಟ ಮಾಡಿದ್ರ ಅವಾಗಿಂದ ಕೆಲಸ ಮಾಡ್ತಾರೆ ಸೊ ಇವ್ರಿಗೆ ಎಲ್ಪ್ ಮಾಡ್ಬೇಕು ಅಂತ ಇದನ್ರೇ ನಿಮ್ಮಿಂದ ನನ್ಗೊಂದು ಎಲ್ಪ್ ಆಗ್ಬೇಕಾಯ್ತಲ್ಲ ನಿಮ್ ಹೋಟ್ಲಲ್ಲಿ ಊಟ ಮಾಡ್ಬೇಕು ಅಂತ ಇದ್ದೀನಿ ಆದ್ರೆ ನನ್ನ ಹತ್ರ ದುಡ್ಡಿಲ್ಲ ನೀವು ಕೊಡ್ಸಿದ್ರೆ ಊಟ ಮಾಡ್ತೀನಿ ಅನ್ನ ಸಾಂಬಾರ್ ಕೊಡ್ಸಿದ್ರೆ ಸಾಕು ನನಗೆ ಕೊಡ್ತೀರಾ ಹೊಟ್ಟೆ ಇತ್ತು ಅಂತ ಹೌದು ನಮ್ಗೂ ಎಲ್ಲಾರು ದಾರಿ ಪಡ್ರಿ ಹ್ಮ್ ತಗೊಳ್ಳಿ ಊಟ ಮಾಡಿ ನಿಜವಾಗ್ಲು ಏನ್ ಬಂದ್ರೆ ಹಿಂಗ್ ಕೊಟ್ಬಿಟ್ರೆ ಕೇಳ್ದೆ ನಾನು ಕೇಳ್ದೆ ಇಟ್ಕಾಲ ಸರ್ ನಾವ್ ವಸ್ತು ಅಂದ್ರೆ ಯಾರು ದೇವ್ರ ಎಲ್ಲಾರು ಕೊಡಿಸ್ತಾರೆ ತಗೊಳ್ಳಿ ನನ್ನ ಹತ್ರ ದುಡ್ಡು ಇತ್ತು ಊಟ ಮಾಡಿ ಸರ್ ಇಲ್ಲ ಯಜಮಾನ್ ನಿಜವಾಗ್ಲೂ ನಿಜವಾಗ್ಲು ನನ್ನ ಹತ್ರ ದುಡ್ಡು ಇತ್ತು ನೀವ್ ಏನ್ ಹೇಳ್ತೀರಾ ಅಂತ ಕೇಳ್ದೆ ನಮ್ಮ ಹಳ್ಳಿ ಎಲ್ಲಾರು ದಾರಿ ಹಾ ಇಷ್ಟೊಂದು ಗಂಟ ಅಂತೀರಾ ಇರ್ಲಿ ನಿಮ್ ನೀವು ನೀವು ಸಂಪಾದನೆ ಮಾಡಿರೋದು ಅದು ಕಷ್ಟ ಇಲ್ವೈಸ್ ಮರ ಜೀವನ ಹಾತ್ತು ವಾಪಸ್ ಆಗತ್ತಲ್ಲ ಅವರ ಈ ಮಾತ್ ಕೇಳಿ ನನಗಾಗಿದ್ದು ನೋವು ಅಷ್ಟಿಷ್ಟಲ್ಲ ಯಾಕೋ ಗೊತ್ತಿಲ್ಲ ದೇವರು ಒಳ್ಳೆ ಮನಸ್ನ ಪಡೋರ್ಗೆ ಮಾತ್ರ ಕೊಟ್ಟಿರ್ತಾನೆ ಆಶೀರ್ವಾದ ಇಲ್ಲಿ ಬಂದ್ರೆ